ಮನೆಯೊಳಗಿದ್ದಿದ್ದ ಐರನ್ ಪ್ಯಾನ್, ದೋಸಾ ತವಾ ಅಥವಾ ಐರನ್ ಕಡಾಯಿ ಈ ಥರ ಭಾಳಷ್ಟು ಜಂಗ್ ಹತ್ತಿಬಿಟ್ರೆ ಹೆಂಗೆ ಕ್ಲೀನ್ ಮಾಡೋದು ಇದನ್ನು ಅಂತ ನೀವು ಟೆನ್ಷನ್ ಮಾಡ್ಕೊಂಡ್ರೆ ಇವತ್ತು ನಿಮ್ಗೆ ಸಿಂಪಲ್ ಟಿಪ್ಸ್ ಹೇಳ್ತೀನಿ. ಭಾಳ ಅಂದ್ರೆ ಹದಿನೈದು ನಿಮಿಷದೊಳಗೆ ಈ ಪ್ಯಾನನ್ನು ನಿಮಗೆ ಕ್ಲೀನ್ ಮಾಡ್ಬೋದು ನೋಡ್ರಿ. ಏನಿಲ್ಲ, ಈ ಪ್ಯಾನ್ ಮೇಲೆ ಎರಡು ಸ್ಪೂನಷ್ಟು ವಿನಿಗರ್ ಮತ್ತು ಎರಡು ಸ್ಪೂನ್ ನೀರು ಮಿಕ್ಸ್ ಮಾಡಿ ಇದ್ರೊಳಗೆ ಹಾಕಿ ಕರೆಕ್ಟಾಗಿ ಸ್ಪ್ರೆಡ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸೈಡ್ ಇಟ್ಬಿಡ್ರಿ. ಹದಿನೈದು ಇಪ್ಪತ್ತು ನಿಮಿಷ ಸೈಡ್ ಇಟ್ಕೂಡ್ಲೆ ನೋಡ್ರಿ ಈ ಥರ ಜಂಗೆಲ್ಲ ಬಿಟ್ಕೊಂಡ್ಬಿಡ್ತೈತಿ. ಈಗ ನೆಕ್ಸ್ಟ್ ಇದನ್ನು ಈ ಥರ ಸ್ಕ್ರಬ್ಬರ್ಲೆ ಕರೆಕ್ಟಾಗಿ ತಿಕ್ಕು ಬಿಡ್ಬೇಕ್ರಿ. ಆಮೇಲೆ ಕಾರ್ನರ್ ಏನದಾವಲ್ಲ ಅದನ್ನು ಬ್ರಷ್ ಹಚ್ಚಿ ತಿಕ್ಕ್ರಿ. ನಾನಂತ್ರ ಇದೇ ಸ್ಕ್ರಬ್ಬರ್ಲೆ ತಿಕ್ಕಾಕತ್ತೇನೆ ರೀ. ವಿನಿಗರ್ ಏನು ಸೈಡ್ ಇಟ್ಕೊಂಡಿರ್ತೈತಲ್ಲ ಅದನ್ನ ಹಚ್ಚಿ ಕರೆಕ್ಟಾಗಿ ಸ್ಕ್ರಬ್ ಮಾಡ್ಕೊಂಡ್ಬಿಡ್ಬೇಕು ನೋಡ್ರಿ. ಈ ಥರ ಸ್ಕ್ರಬ್ ಮಾಡಾಗಿಂದ ಇದನ್ನೊಮ್ಮೆ ವಾಶ್ ಮಾಡಿರಿ. ಇನ್ನೊಂದು ಸ್ವಲ್ಪ ಜಂಗ್ ಏನಾರ ಐತಿ ಅಂತಂದ್ರೆ ಇನ್ನೊಂದು ಸ್ಪೂನ್ನಷ್ಟು ಎಕ್ಸ್ಟ್ರಾ ವಿನಿಗರ್ ಮತ್ತು ನೀರು ಹಾಕಿ ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಇಟ್ಬಿಟ್ರಿ, ಇನ್ನೂ ಕ್ಲೀನ್ ಆಗ್ತೈತಿ. ಆಮೇಲೆ ಸ್ಕ್ರಬ್ಬರ್ಲೆ ಮತ್ತೊಮ್ಮೆ ಕರೆಕ್ಟಾಗಿ ಸ್ಕ್ರಬ್ ಮಾಡಿಬಿಟ್ರಿ ಅಂದರೆ ಎಲ್ಲ ಜಂಗ್ ಹೋಗ್ತೈತಿ. ಸೊ ಎಲ್ಲ ಕಡೆನೂ ಇದನ್ನು ಕರೆಕ್ಟಾಗಿ ತಿಕ್ಕೋಬೇಕು ನೋಡ್ರಿ. ಇದು ಪ್ಯಾನದ ಬಾಟಮ್ ಪಾರ್ಟ್ ಏನೈತಲ್ಲ ಅದನ್ನು ನೀಟಾಗಿ ತಿಕ್ಕಿ ನಾನು ಒಂದ್ಸಾರಿ ವಾಶ್ ಮಾಡಿಕೊಂಡೆ ನೋಡ್ರಿ. ನನ್ಗಂತ್ರ ಇದ್ರೊಳಗೆ ಎಲ್ಲೂ ಜಂಗ್ ಅನ್ಸಾಕತ್ತಿಲ್ಲ. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಡಿಶ್ ವಾಶ್ ಸೋಪ್ ಇರ್ತೈತಲ್ಲ ಅದನ್ನು ಯೂಸ್ ಮಾಡ್ಬೇಕು. ಅದರಲ್ಲೇನೂ ಒಂದು ಸಾರಿ ಕರೆಕ್ಟಾಗಿ ಉಜ್ಜಿ ಬಿಡ್ಬೇಕು. ಅಂದ್ರೆ ನಾವು ವಿನಿಗರ್ ಹಾಕಿರ್ತೈತಲ್ಲ ಒಂಚೂರು ಸ್ಮೆಲ್ ಇರ್ತೈತೆ ರೀ ಅದು, ಅದಕ್ಕೆ ಕರೆಕ್ಟಾಗಿ ಸೋಪ್ ಹಚ್ಕೊಂಡು ಈ ಥರ ಸ್ಕ್ರಬ್ ಮಾಡ್ಕೊಂಬಿಟ್ರೆ ನಮ್ಗೆ ವಿನಿಗರ್ ಸ್ಮೆಲ್ಲು ಇರೋದಿಲ್ಲ ನೋಡ್ರಿ. ಕಾರ್ನರ್ ಏನಿರ್ತಾವಲ್ಲ ಮೇನ್ ಕಾರ್ನರ್ದು ಕಾನ್ಸಂಟ್ರೇಟ್ ಮಾಡಿ ಅವನ್ನೆಲ್ಲ ಕ್ಲೀನಾಗಿ ಈ ಥರ ಸ್ಕ್ರಬ್ ಮಾಡ್ಕೊಂಬಿಡ್ಬೇಕು ನೋಡ್ರಿ. ಪ್ಯಾನ್ ಅಷ್ಟು ಕ್ಲೀನ್ ಆಗೈತಿ. ಇದನ್ನ ಇನ್ನೊಮ್ಮೆ ವಾಶ್ ಮಾಡ್ಕೊಂಬಿಡ್ತೇನೆ ನಾನು. ಈ ಥರ ಐರನ್ ಪ್ಯಾನ್ ಕ್ಲೀನ್ ಮಾಡ್ಕೋವಾಗ ಕಂಪಲ್ಸರಿ ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಬಿಡ್ರಿ, ಇಲ್ಲಾಂದ್ರೆ ಕೈಯೆಲ್ಲ ಕಲಿಯಾಗಿಬಿಡ್ತಾವೆ. ನೆಕ್ಸ್ಟ್ ಈ ಪ್ಯಾನ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಇದ್ರೊಳಗೆ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಆಯಿಲ್ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಂಬಿಡ್ಬೇಕ್ರಿ. ಎಲ್ಲೆಲ್ಲಿ ಕಾರ್ನರ್ ಐತಲ್ಲ ಅಲ್ಲಂತ್ರಿ ಕಂಪಲ್ಸರಿ ಆಯಿಲ್ ಹಚ್ಕೊಂಡೆ ಬಿಡ್ಬೇಕು. ನೀವು ಆಯಿಲ್ ಹಚ್ಚಲಿಲ್ಲ ಅಂತಂದ್ರೆ ಮತ್ತೆ ಇದು ಜಂಗ್ ಹಿಡ್ಕೊಂಡ್ಬಿಡ್ತೈತಿ. ಈಗ ಆಯಿಲ್ ಹಚ್ಚಿ ಸ್ಪ್ರೆಡ್ ಮಾಡ್ಕೊಂಡು ಆಗಿಂದ ಇದ್ರೊಳಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಆಮೇಲೆ ಇನ್ನೊಂದು ಎರಡು ಮೂರು ಡ್ರಾಪ್ನಷ್ಟು ಆಯಿಲ್ ಹಾಕಿ ಈ ಥರ ಉಳ್ಳಾಗಡ್ಡಿಯಿಂದ ಮತ್ತೊಮ್ಮೆ ಇದನ್ನ ಕರೆಕ್ಟಾಗಿ ತಿಕ್ಬೇಕು ನೋಡ್ರಿ ಈ ಥರ. ಆಮೇಲೆ ಕೇರ್ಫುಲ್ ಆಗಿ ತಿಕ್ಕ್ರಿ, ಪ್ಯಾನ್ ಬಿಸಿ ಇರ್ತೈತಲ್ಲ, ಸೊ ಉಪ್ಪು ಹಾಕಿದ ಕೂಡಲೇ ಕೈಗೆಲ್ಲ ಸಿಡಿತೈತ್ರಿ ಅದು, ಅದಕ್ಕೆ ಕೇರ್ಫುಲ್ಲಾಗಿ ತಿಕ್ಕ್ರಿ. ಗ್ಯಾಸ್ ಮೇಲೆ ಒಂದು ಐದು ನಿಮಿಷ ಇದನ್ನು ಉಳ್ಳಾಗಡ್ಡಿಲೇ ರಬ್ ಮಾಡ್ಬೇಕು. ಆಮೇಲೆ ಸೋಪ್ ಹಚ್ಚಿ ಇನ್ನೊಮ್ಮೆ ವಾಶ್ ಮಾಡ್ಕೊಂಬಿಡ್ರಿ. ಸೋಪ್ ಹಚ್ಚಿ ವಾಶ್ ಮಾಡಾಗಿಂದ ಅರ್ಬಿಲೇ ಇದನ್ನು ಕ್ಲೀನಾಗಿ ಒರೆಸ್ಕೊಂಬಿಡ್ರಿ, ನೀರಿನ ಅಂಶ ಇರಬಾರ್ದು ನೋಡ್ರಿ. ಒರೆಸಿದ ಕೂಡಲೇ ಅರ್ಬಿ ಈ ಥರ ಜಂಗಿನ ಕಲಿನೂ ಇಲ್ಲ ಏನಿಲ್ಲ. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಒಂದು ಎರಡು ಡ್ರಾಪ್ನಷ್ಟು ಆಯಿಲ್ ಹಾಕ್ಕೊಂಡು ಕರೆಕ್ಟಾಗಿ ಸ್ಪ್ರೆಡ್ ಮಾಡಿಬಿಡ್ಬೇಕ್ರಿ. ಅಂದ್ರೆ ಈ ಪ್ಯಾನ್ ನೀವು ಯೂಸ್ ಮಾಡ್ಲಾರ್ದಾಗೂ ಈ ಪ್ಯಾನ್ ಒಳಗೆ ಒಂಚೂರು ಆಯಿಲ್ ಅಂಶ ಇರ್ಬೇಕು, ಇಲ್ಲ ಅಂತಂದ್ರೆ ಮತ್ತೆ ಬೇಗ ಜಂಗ್ ಹತ್ಬಿಡ್ತೈತಿ. ನೆಕ್ಸ್ಟ್ ಟೈಮ್ ನೀವು ಯೂಸ್ ಮಾಡುವಾಗ ಕ್ಲೀನಾಗಿ ಸೋಪ್ ಹಚ್ಚಿ ವಾಶ್ ಮಾಡಿ ಮತ್ತು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೋದು ರೀ.